ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಕೃಷ್ಣಂ ವಂದೇ ಜಗದ್ಗುರುಂ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶೀಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಸಕಲ ಯತಿ ದಾಸವರೇಣ್ಯರನ್ನ ಶ್ರದ್ಧಾಭಕ್ತಿಗಳಿಂದ ಸ್ಮರಿಸುತ್ತಾ ನಮ್ಮ ಕುಲದೈವವಾದ ಶ್ರೀ ಲಕ್ಷ್ಮೀ ಬಂಡೇರಂಗನಾಥ ಸ್ವಾಮಿಯ ಪಾದಗಳಿಗೆ ಶ್ರದ್ಧಾಭಕ್ತಿಯಿಂದ ನಮಸ್ಕರಿಸಿ ಎಲ್ಲ ಕೇಳುಗ ಸಹೃದಯರಿಗೆ ವಂದಿಸುತ್ತಾ, ಫಲವಿದು ಬಾಳ್ದುದಕ್ಕೆ ಶ್ರೀ ಜಗನ್ನಾಥ ದಾಸಾರ್ಯರಿಂದ ರಚಿತವಾಗಿರುವಂತಹ ಈ ಕೃತಿಯ ನುಡಿಗಳ ಯಥಾಮತಿ ಅರ್ಥಚಿಂತನೆಯನ್ನು ಶ್ರೀ ಹರಿವಾಯು ಗುರುಗಳ ಅನುಗ್ರಹದಿಂದ ನೋಡ್ತಾ ಬಂದಿದ್ದೇವೆ. ಇಂದು 24ನೇ ನುಡಿಯ ಅರ್ಥಚಿಂತನೆಯನ್ನು ಯಥಾಮತಿಯಾಗಿ ಮುಂದುವರಿಸ್ತಾ ಇರೋಣ. ಆ ನುಡಿ ಈ ರೀತಿಯಾಗಿದೆ. ಕಾರಣ ಕಾರ್ಯಾಂತರ್ಗತಾಂಶವತಾರಾವೇಶ ಹಿತ ಸಹಜ ಪ್ರೇರಕ ಪ್ರೇರಾವಯ ಸರ್ವತ್ರ ವಿಕಾರವಿಲ್ಲದಲೆ ತೋರುವನೆಂಬುದೇ ಫಲವಿದು ಬಾಳ್ದುದಕ್ಕೆ. ಸಿರಿ ನಿಲಯನ ಗುಣಗಳ ತಿಳಿದು ಭಜಿಸುವುದೇ ಫಲವಿದು ಬಾಳ್ದುದಕ್ಕೆ. ಭಗವಂತ ಪ್ರತಿಯೊಂದು ವಿಷಯಕ್ಕೂ ಪ್ರತಿಯೊಂದು ಕಾರ್ಯಗಳಿಗೂ ಕಾರಣವಾಗಿ ಮತ್ತು ಕಾರ್ಯಾಂತರ್ಗತವಾಗಿಯೂ ಇದ್ದಾರೆ ಎನ್ನುವಂತಹ ವಿಷಯವನ್ನು ಶ್ರೀ ಹರಿಕಥಾಮೃತ ಸಾರದಲ್ಲಿಯೂ ಹೇಳ್ತಾ ಇದ್ದಾರೆ ಶ್ರೀ ದಾಸಾರ್ಯರು. ಅದೇ ರೀತಿಯಾಗಿ ಇಲ್ಲಿಯೂ ಕೂಡ ಹೇಳ್ತಾ ಇದ್ದಾರೆ. ಫಲವಿದು ಬಾಳ್ದುದಕ್ಕೆ ಇಲ್ಲಿಯೂ ಹೇಳ್ತಾ ಇದ್ದಾರೆ. ಹಾಗೆಲ್ಲ ಸೃಷ್ಟಿ, ಸ್ಥಿತಿ, ಲಯ ಇವೆಲ್ಲವಕ್ಕೂ ಕಾರಣ ಆಗಿರ್ತಕ್ಕಂಥವರು ಶ್ರೀಹರಿ. ಸೃಷ್ಟಿಗೆ ಆದರೆ ಅಥವಾ ಪ್ರತಿಯೊಂದು ಕಾರ್ಯಕ್ಕೂ ಶ್ರೀಹರಿಯೇ ಕಾರಣರು ಅಂತಕ್ಕಂತಹ ವಿಷಯವನ್ನು ಹೇಳ್ತಾ ಇದ್ದಾರೆ. ಇಲ್ಲಿ ಮುಖ್ಯವಾಗಿ ಕಾರಣ ಮತ್ತು ಕಾರ್ಯ ಅಂತ ತೆಗೆದುಕೊಂಡಾಗ ಶ್ರೀಹರಿಯ ಮುಖ್ಯವಾದ ಕಾರ್ಯ, ಅದರಲ್ಲೂ ಎಲ್ಲವೂ ಮುಖ್ಯವೇ. ಭಗವಂತನ ನಾವು ಮಾಡ್ತಕ್ಕಂತಹ ಪ್ರತಿಯೊಂದು ಕಾರ್ಯದಲ್ಲಿಯೂ ಇಂದ್ರಿಯಾಭಿಮಾನಿ ದೇವತೆಗಳು, ತತ್ವಾಭಿಮಾನಿ ದೇವತೆಗಳು, ಅದರೊಟ್ಟಿಗೆ ಶ್ರೀ ಮುಖ್ಯಪ್ರಾಣಾಂತರ್ಗತ ಶ್ರೀಹರಿ ಇದ್ದು ಎಲ್ಲ ಕಾರ್ಯವನ್ನು ಮಾಡಿ ಮಾಡಿಸ್ತಾ ಇದ್ದಾರೆ ಎನ್ನುವಂತಹ ಅನುಸಂಧಾನ ಮಾಡಬೇಕು. ಅದರೊಟ್ಟಿಗೇನೆ ಇಲ್ಲಿ ಕಾರಣ ಮತ್ತು ಕಾರ್ಯ ಅಂತ ಹೇಳಿದಾಗ ವಿಶೇಷವಾಗಿ ಸೃಷ್ಟಿಯ ಕಾರ್ಯವನ್ನು ನಾವು ತೆಗೆದುಕೊಳ್ಳಬೇಕು. ಭಗವಂತ ಈ ಜಡ ಪ್ರಕೃತಿ ಕಾರಣ, ಈ ಜಡ ಪ್ರಕೃತಿಯಿಂದ ಸೃಷ್ಟಿಯನ್ನ ಮಾಡ್ತಾ ಇದ್ದಾರೆ. ಬ್ರಹ್ಮಾಂಡದ ಸೃಷ್ಟಿ, ತದ್ಗತ ಪಂಚಭೂತಗಳ ಸೃಷ್ಟಿ, ಹೀಗೆ ಎಲ್ಲವನ್ನ ಸೃಷ್ಟಿ ಮಾಡ್ತಾ ಇದ್ದಾರೆ ಭಗವಂತ. ಅದರೊಟ್ಟಿಗೆ ಸೃಷ್ಟಿ ಮಾತ್ರವಲ್ಲದೇನೆ ಪ್ರೇರಕ ಪ್ರೇರಾಭಯ, ಅದರ ಜೊತೆಗೆ ಯಾವ ರೀತಿಯಾಗಿ ಕಾರಣ ಮತ್ತು ಕಾರ್ಯಾಂತರ್ಗತವಾಗಿ ಇದ್ದು ಅಂಶ, ಆವೇಶ, ವಿಹಿತ ಮತ್ತು ಸಹಜ ರೂಪದಿಂದ ಭಗವಂತ ಇದ್ದು ಮುಂದಿನ ಪಾದದಲ್ಲಿ ಬರುತ್ತೆ ಪ್ರೇರಕ ಪ್ರೇರಾಭಯ. ಪ್ರತಿಯೊಂದು ಕೆಲಸಕ್ಕೂ ಪ್ರೇರಣೆಯನ್ನು ಮಾಡ್ತಾ ಇದ್ದಾರೆ ಹಾಗೂ ಪ್ರೇರಣೆ ಮಾಡುವವರಲ್ಲಿಯೂ ಇದ್ದಾರೆ ಅನ್ನುವಂತಹ ಮಾತನ್ನ ಇಲ್ಲಿ ತೋರಿಸ್ತಾ ಇದ್ದಾರೆ ದಾಸಾರ್ಯರು. ಅಂದರೆ ಭಗವಂತ ಜಡ ಪ್ರಕೃತಿಯಲ್ಲಿಯೂ ಇದ್ದಾರೆ, ಚೇತನರಲ್ಲಿಯೂ ಇದ್ದಾರೆ ಅಂತಕ್ಕಂತಹ ಮಾತನ್ನ ಶ್ರೀ ಲಕ್ಷ್ಮೀ ಸಹಿತನಾಗಿರ್ತಕ್ಕಂತಹ ಪರಮಾತ್ಮ ಕಾರಣ ಮತ್ತು ಕಾರ್ಯ ವಸ್ತುಗಳಲ್ಲಿ ಪ್ರೇರಕ ಮತ್ತು ಪ್ರೇರ್ಯರಲ್ಲಿ ಹೇಗಿದ್ದಾರೆ ಅಂತಕ್ಕಂತಹ ವಿಷಯವನ್ನ ಶ್ರೀ ದಾಸಾರ್ಯರು ಹರಿಕಥಾಮೃತ ಸಾರದಲ್ಲಿ ಈ ರೀತಿಯಾಗಿ ತಿಳಿಸ್ತಾ ಇದ್ದಾರೆ. ಭಾರ್ಯರಿಂದೊಡಗೂಡಿ ಕಾರಣ ಕಾರ್ಯವಸ್ತುಗಳಲ್ಲಿ ಪ್ರೇರಕ ಪ್ರೇರ್ಯ ರೂಪಗಳಿಂದ ಪಟತಂತುಗಳ ಓಲಿದ್ದು ಸೂರ್ಯಕಿರಣಗಳಂತೆ ತನ್ನಯ ವೀರ್ಯದಿಂದಲಿ ಕೊಡುತ್ತ ಕೊಳುತಿಹ ನಾರ್ಯರಿಗೆ ಈತನ ವಿಹಾರವು ಗೋಚರಿಪುದೇನು. ಅಂದರೆ ಈ ಸರ್ವತ್ರ ವ್ಯಾಪ್ತರಾಗಿದ್ದಾರೆ ಶ್ರೀಹರಿ. ಹೇಗೆ? ತನ್ನ ಭಾರ್ಯರಿಂದೊಡಗೂಡಿ ಶ್ರೀ ಮಹಾಲಕ್ಷ್ಮಿ ಗೋಳಕಾಂತರ್ಗತವಾಗಿಯೇ ಶ್ರೀಹರಿ ಇರುವುದು ಅಂತಕ್ಕಂತಹ ಮಾತನ್ನ ಶ್ರೀ ಲಕ್ಷ್ಮೀ ಸಹಿತರಾಗಿರ್ತಕ್ಕಂತಹ ಶ್ರೀಹರಿ ಕಾರಣ ಕಾರ್ಯ ವಸ್ತುಗಳಲ್ಲಿ ಹಾಗೆಯೇ ಪ್ರೇರ್ಯರಾದವರಲ್ಲಿ ಪ್ರೇರಕರಾದವರಲ್ಲಿಯೂ ಇದ್ದು ಹೇಗಿದ್ದಾರೆ? ದಾರ ಬಟ್ಟೆಗಳಂತೆ ನಿಬಿಡವಾಗಿದ್ದಾರೆ. ನೋಡಿ, ಬಟ್ಟೆಗಳಲ್ಲಿ ಇರುವ ದಾರದಂತೆ ಹೇಗೆಲ್ಲ ಪ್ರತಿಯೊಂದು ದಾರದಲ್ಲಿಯೂ ಇದ್ದಾರೆ, ಅಣುವಾಗಿಯೂ ಇದ್ದಾರೆ, ಹಾಗೆ ಮಹತ್ತಿನಲ್ಲಿಯೂ ಇದ್ದಾರೆ. ಇಲ್ಲಿ ಖಂಡ ಮತ್ತು ಅಖಂಡ ರೂಪಗಳ ಚಿಂತನೆಯನ್ನು ನಾವು ಈಗಾಗಲೇ ಮಾಡಿದ್ದೇವೆ. ಖಂಡ ಮತ್ತು ಅಖಂಡವಾಗಿ ಇದ್ದಾರೆ, ಪ್ರತಿಯೊಂದು ಜಡ ವಸ್ತುಗಳಲ್ಲಿಯೂ ಚೇತನರಲ್ಲಿಯೂ ಇದ್ದಾರೆ ಅಂತಕ್ಕಂಥದ್ದನ್ನು ಇಲ್ಲಿ ದಾಸಾರ್ಯರು ಈ ಶ್ರೀ ಹರಿಕಥಾಮೃತ ಸಾರದಲ್ಲಿ ಹೇಳ್ತಾ ಇದ್ದಾರೆ. ಹಾಗೆ ಅದನ್ನೇ ಅಲ್ಲಿರುವ ಶಬ್ದಗಳನ್ನೇ ಇಲ್ಲಿ ಹೇಳ್ತಾ ಇದ್ದಾರೆ. ಕಾರಣ ಕಾರ್ಯ, ಪ್ರೇರಕ ಪ್ರೇರ್ಯ, ಹೀಗೆ ಇದನ್ನ ತಿಳಿಸ್ತಕ್ಕಂತಹ ಉದ್ದೇಶವೇನು ಅಂದರೆ ಭಗವಂತನೇ ಸೃಷ್ಟಿಗೆ ಕಾರಣೀಭೂತರಾಗಿರ್ತಕ್ಕಂತಹದ್ದು. ಮತ್ತು ಸೃಷ್ಟಿಯನ್ನು ಹೇಗೆ ಮಾಡ್ತಾ ಇದ್ದಾರೆ ಭಗವಂತ? ನಿರಾಯಾಸವಾಗಿ ಮಕ್ಕಳಾಟದಂತೆ ಆನಂದದಿಂದ ಈ ಸೃಷ್ಟಿಯ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅದಕ್ಕೂ ಕೂಡ ಈ ಶ್ರೀ ದಾಸಾರ್ಯರು ಹರಿಕಥಾಮೃತ ಸಾರದಲ್ಲಿ ಹೇಳ್ತಾರೆ, ಮಳಲ ಮನೆಗಳ ಮಾಡಿ, ಮಕ್ಕಳು ಹೇಗೆ ಒಂದು ಉಸುಕಿನ ಮನೆಯನ್ನು ಮಾಡಿ ತುಂಬ ಆನಂದದಿಂದ ಆ ಒಂದು ಮನೆಯನ್ನ ಕಟ್ಟಿ ಸಂಭ್ರಮಿಸ್ತಾರೋ ಹಾಗೆ ಭಗವಂತ ಆಟದಂತೆ ಈ ಸೃಷ್ಟಿಯ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಮಳಲ ಮನೆಗಳ ಮಾಡಿ ಮಕ್ಕಳು ಕೆಲವು ಕಾಲದಳಾಡಿ ಮೋದದಿ ತುಳಿದು ಕೆಡಿಸುವ ತೆರದಿ ಲಕುಮೀರಮಣ ಲೋಕಗಳ ಹಲವು ಬಗೆಯಲ್ಲಿ ನಿರ್ಮಿಸುವ ನಿಶ್ಚಲನು ತಾನಾಗಿದ್ದು ಸಲಹುವ ಎಲರುಣಿಯ ಓಲ್ನುಂಗುವಗೆಯಲ್ಲಿ ಹದು ಸುಖ ದುಃಖ. ಭಗವಂತ ಹೇಗ್ ಮಾಡ್ತಾ ಇದ್ದಾರೆ, ಮಕ್ಕಳ ಆಟದಂತೆ ದೇವರ ಆಟಗಳು ಎಲ್ಲವೂ ಕೂಡ ಅತ್ಯಂತ ಸಂತೋಷದಿಂದ ಆ ಮಕ್ಕಳಿಗೆ ಆ ದುಃಖ ಅಥವಾ ಈ ಮನೆಯನ್ನ ಕೆಡುತ್ತಾ ಇದ್ದೀನಿ ಅಂತಕ್ಕಂತಹ ದುಃಖವಾಗಲಿ ಅಥವಾ ಅಯ್ಯೋ ಈ ಮಳಲ ಮನೆ ತುಂಬ ಕಾಲ ಇರೋಲ್ಲ ಅನ್ನುವಂತಹ ಚಿಂತೆಯಾಗಲಿ ಇರೋಲ್ಲ. ಹಾಗೆ ಭಗವಂತ ತುಂಬ ನಿರಾಯಾಸವಾಗಿ ಹಾಗೆಯೇ ಅತ್ಯಂತ ಆನಂದದಿಂದ ಈ ಒಂದು ಸಂತೋಷದಿಂದ ನಾಶ ಮಾಡುವ ಕೆಲಸವನ್ನು ಕೂಡ ಸಂತೋಷದಿಂದಲೇ ಮಾಡ್ತಾ ಇದ್ದಾರೆ ಮಕ್ಕಳು. ಹಾಗೆ ಶ್ರೀಹರಿ ಸೃಷ್ಟಿಯನ್ನ ಮಾಡ್ತಾ ಇದ್ದಾರೆ, ಹಾಗೆ ನಿಯಮನವನ್ನು ಕೂಡ ಮಾಡ್ತಾ ಇದ್ದಾರೆ, ಅದರೊಟ್ಟಿಗೆ ನಾಶ ಲಯವನ್ನು ಕೂಡ ಮಾಡ್ತಾ ಇದ್ದಾರೆ ಅಂತಕ್ಕಂಥ ವಿಷಯವನ್ನ ಶ್ರೀ ದಾಸಾರ್ಯರು ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಹಾಗೆ ಭಗವಂತ ಪ್ರತಿಯೊಂದಕ್ಕೂ ಕಾರಣ ಮತ್ತು ಕಾರ್ಯ ಇದ್ದು ಎಲ್ಲವನ್ನ ಮಾಡ್ತಾ ಇದ್ದಾರೆ. ಸೃಷ್ಟಿ ಸ್ಥಿತಿ ಸಂಹಾರಗಳನ್ನ ಶ್ರೀಹರಿಯೇ ಮಾಡ್ತಕ್ಕಂಥವರು ಅಂತಕ್ಕಂಥದ್ದನ್ನ ನೇರವಾಗಿಯೇ ಒಂದು ನುಡಿಯಲ್ಲಿ ತಿಳಿಸ್ತಾ ಇದ್ದಾರೆ. ಜಗವನೆಲ್ಲವ ನಿರ್ಮಿಸುವ ನಾಲ್ಮೊಗನೊಳಗೆ ತಾನಿದ್ದು ಸಲಹುವ ಗಗನಕೇಶನೊಳಿದ್ದು ಸಂಹರಿಸುವನು ಲೋಕಗಳ ಅಂತ. ಅಂದರೆ ಶ್ರೀ ಮಹಾವಿಷ್ಣು ಬ್ರಹ್ಮನಲ್ಲಿದ್ದು, ಚತುರ್ಮುಖ ಬ್ರಹ್ಮದೇವರಲ್ಲಿದ್ದು ಜಗತ್ತನ್ನ ಸೃಷ್ಟಿಸ್ತಾರೆ. ಸ್ವಯಂ ವ್ಯಾಪ್ತರಾಗಿದ್ದು ರಕ್ಷಣೆಯನ್ನು ಕೂಡ ಮಾಡ್ತಾರೆ, ನಿಯಮನವನ್ನು ಕೂಡ ಮಾಡ್ತಾರೆ. ಹಾಗೆಯೇ ರುದ್ರದೇವರಲ್ಲಿ ಇದ್ದು ಸಂಹಾರ ಮಾಡುವಂತಹ ಲಯ ಕೆಲಸವನ್ನು ಕೂಡ ಮಾಡ್ತಾರೆ. ಹಾಗೆಯೇ ತಮ್ಮ ರೂಪ ಅವಯವಗಳಲ್ಲಿ ಭೇದವಿಲ್ಲದೇನೆ ಇದ್ದಾರೆ. ಪ್ರತಿಯೊಂದು ಈ ಒಂದು ಸೃಷ್ಟಿ ಸ್ಥಿತಿ ಸಂಹಾರಗಳನ್ನು ಮಾಡ್ತಕ್ಕಂಥವರು ಶ್ರೀಹರಿ ಅಂತಕ್ಕಂಥ ವಿಷಯವನ್ನ ಇಲ್ಲಿ ದಾಸಾರ್ಯರು ಹೇಳ್ತಾ ಇದ್ದಾರೆ. ನಾವು ಈಗಾಗಲೇ ನೋಡಿರುವಂತೆ ಕಾರಣ ಮತ್ತು ಕಾರ್ಯ ಅಂತ ಹೇಳಿದಾಗ ಸೃಷ್ಟಿಯನ್ನೇ ಮುಖ್ಯವಾಗಿ ಇಟ್ಕೊಳ್ಬೇಕು ಅಂತ ಹೇಳಿದ್ವು. ಹಾಗಾದ್ರೆ ಈ ಸೃಷ್ಟಿ ಎಷ್ಟು ವಿಧಗಳಲ್ಲಿ ಇವೆ? ಚತುರ್ಮುಖ ಬ್ರಹ್ಮದೇವರಿಂದ ಈ ಸೃಷ್ಟಿಯ ಕಾರ್ಯ ನಡೆಯುತ್ತೆ. ಆ ಚತುರ್ಮುಖ ಬ್ರಹ್ಮದೇವರಲ್ಲಿಯೂ ಶ್ರೀಹರಿಯೇ ನಿಯಾಮಕರಾಗಿ ನಿಂತು ಅವರಲ್ಲಿ ಇದ್ದು ಮಾಡಿಸ್ತಾ ಇದ್ದಾರೆ ಕೆಲಸವನ್ನ ಅಂತ. ಈ ಸೃಷ್ಟಿಯ ಕಾರ್ಯವೂ ಕೂಡ ಶ್ರೀಹರಿಯ ಮುಖಾಂತರವಾಗಿ ಆಗ್ತಕ್ಕಂತಹದ್ದು. ಅವು ಬ್ರಹ್ಮದೇವರ ಸೃಷ್ಟಿ 9 ಪ್ರಕಾರವಾಗಿವೆ ಅಂತ ಭಾಗವತ ಉಲ್ಲೇಖ ಮಾಡುತ್ತೆ. ಅಂದರೆ ಪ್ರಾಕೃತ ಸೃಷ್ಟಿ 6 ಪ್ರಕಾರ ಮತ್ತು ವೈಕೃತ ಸೃಷ್ಟಿ ಅಂತ. ಹೀಗೆ 6 ಮತ್ತು ವೈಕೃತ ಸೃಷ್ಟಿ 3, ಅಂದರೆ ಒಟ್ಟು 9 ಪ್ರಕಾರದಲ್ಲಿ ಚತುರ್ಮುಖ ಬ್ರಹ್ಮದೇವರು ಈ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ಹಾಗಿದ್ರೆ ಪ್ರಾಕೃತ ಸೃಷ್ಟಿ ಅಂದರೆ ಏನು ಅಂದರೆ ಪೃಥ್ವಿಯವರೆಗಿನ ಎಲ್ಲ ಸೃಷ್ಟಿ ಪ್ರಕೃತಿಯನ್ನು ಹಿಡಿದುಕೊಂಡು ಪೃಥ್ವಿಯವರೆಗಿನ ಎಲ್ಲ ಸೃಷ್ಟಿಯನ್ನು ಪ್ರಾಕೃತ ಸೃಷ್ಟಿ ಅಂತ ಕರೀತಾ ಇದ್ದೇವೆ. ಅಂದರೆ ಇದು ಬ್ರಹ್ಮಾಂಡದ ಹೊರಗೆ ನಡೀತಕ್ಕಂತಹದ್ದು. ಇದು 6 ವಿಧದಲ್ಲಿ ಇದೆ ಅಂತ. ಪ್ರಕೃತಿಯಿಂದ ಪೃಥ್ವಿಯವರೆಗಿನ ಸೃಷ್ಟಿ ಅಂದರೆ ಬ್ರಹ್ಮಾಂಡದ ಆಚೆ ನಡೀತಕ್ಕಂತಹದ್ದು, ಹೊರಗೆ ನಡೀತಕ್ಕಂತಹದ್ದು. ನಂತರದಲ್ಲಿ ಬರ್ತಕ್ಕಂತಹದ್ದು ವೈಕೃತ ಸೃಷ್ಟಿ ಅಂತ. ಅಂದರೆ ಈ ಬ್ರಹ್ಮಾಂಡದ ಒಳಗೆ ನಡೀತಕ್ಕಂತಹ ಸೃಷ್ಟಿ ವೈಕೃತ ಸೃಷ್ಟಿ. ಇದು 3 ವಿಧವಾಗಿದೆ: ಸ್ಥಾವರ, ತ್ರಿಯಕ್ ಪ್ರಾಣಿ ಮತ್ತು ಆರ್ವಾಕ್ ಸ್ತೋತಸರು ಅಂತಕ್ಕಂತಹದ್ದು. ಅದನ್ನು ತುಂಬ ಬೇರೆ ಬೇರೆ ಆಗಿದೆ, ಅದು ನಮಗೆ ಬೇಡ. ಈಗ ಈ ರೀತಿಯಾಗಿ ಬ್ರಹ್ಮಾಂಡದ ಒಳಗೆ ಮತ್ತು ಹೊರಗೆ ಕೂಡ ಈ ಸೃಷ್ಟಿಯನ್ನು ಮಾಡ್ತಾ ಇದ್ದಾರೆ ಅಂತ ಇಲ್ಲಿ ಭಾಗವತ ಉಲ್ಲೇಖ ಮಾಡತ್ತೆ. ಹಾಗಿದ್ರೆ ಹೇಗೆಲ್ಲ ಮಾಡ್ತಾ ಇದ್ದಾರೆ? ಶ್ರೀಹರಿಯೇ ಚತುರ್ಮುಖ ಬ್ರಹ್ಮದೇವರಲ್ಲಿ ನಿಂತು ಮಾಡ್ತಾ ಇದ್ದಾರೆ. ಶ್ರೀಹರಿ ಪ್ರಕೃತಿಯಿಂದ ಸೃಷ್ಟಿಯನ್ನ ಮಾಡಬೇಕು ಅಂತ ಸಂಕಲ್ಪ ಮಾಡ್ತಾರೆ ಅಂತ ಭಾಗವತ ಉಲ್ಲೇಖ ಮಾಡುತ್ತೆ. ಮೊದಲಿಗೆ ಪ್ರಕೃತಿಯ ಅಭಿಮಾನಿಯಾಗಿರ್ತಕ್ಕಂತಹ ಶ್ರೀ ಮಹಾಲಕ್ಷ್ಮೀ ದೇವಿಯರು ತದಂತರ್ಗತರಾಗಿ ನಂತರದಲ್ಲಿ ಈ ಚತುರ್ಮುಖ ಬ್ರಹ್ಮದೇವರ ಸೃಷ್ಟಿಯಾಗತ್ತೆ. ತದನಂತರದಲ್ಲಿ ರುದ್ರದೇವರ ಶರೀರ, ಅದರಿಂದ ತಾಮಸ, ರಾಜಸ, ಸಾತ್ವಿಕ, ಹೀಗೆ ಈ ತ್ರಿಗುಣಗಳನ್ನು ಒಳಗೊಂಡಿರ್ತಕ್ಕಂತಹ ಸೃಷ್ಟಿಯಾಗತ್ತೆ. ಹೀಗೆ ಪಂಚಭೂತಗಳು, ತನ್ಮಾತ್ರಗಳು ಎಲ್ಲವೂ ಕೂಡ ತದನಂತರದಲ್ಲಿ ಸೃಷ್ಟಿಯಾಗತ್ತೆ ತಾಮಸ, ರಾಜಸ, ಸಾತ್ವಿಕರಲ್ಲಿ. ಇದು ಈ ವಿವಿಧ ರೀತಿಯಾಗಿರ್ತಕ್ಕಂತಹ ಈ ಎರಡು ಭಾಗಗಳು ಸೃಷ್ಟಿಯನ್ನು ಹೇಗೆ ಮಾಡಿದ್ರು ಚತುರ್ಮುಖ ಬ್ರಹ್ಮದೇವರು, ಭಗವಂತನಿಂದ ಆಗಿರ್ತಕ್ಕಂತಹದ್ದು ಏನು ಅಂತಕ್ಕಂಥ ವಿಷಯವನ್ನ ಭಾಗವತ ಉಲ್ಲೇಖ ಮಾಡ್ತದೆ. ಹಾಗಿದ್ರೆ ಯಾಕೆ ಈ ಸೃಷ್ಟಿಯ ಉದ್ದೇಶ ಮತ್ತೆ ಹಿನ್ನೆಲೆ ಏನು ಅಂತ ಅನ್ಕೊಂಡ್ರೆ, ಇದು ಜೀವರಿಗೆ ಅಂದರೆ ಚೇತನರಿಗೆ ಈ ಶರೀರವನ್ನು ಕೊಟ್ಟು ಅವರಿಗೆ ಜ್ಞಾನ ಮತ್ತು ಮೋಕ್ಷಗಳ ಸಾಧನೆಗೆ ಅವಕಾಶ ಮಾಡಿಕೊಡೋದೇ ಶ್ರೀಹರಿಯ ಒಂದು ಕಾರುಣ್ಯ. ಈ ಸೃಷ್ಟಿಯ ಮುಖಾಂತರವಾಗಿ ಈ ಚೇತನವು ಸಾಧನೆ ಮಾಡಿಕೊಳ್ಳಲಿ ಅಂತಕ್ಕಂತಹ ಉದ್ದೇಶದಿಂದ ಈ ಒಂದು ಸೃಷ್ಟಿಯ ನಿರ್ಮಾಣ ಕಾರ್ಯ ಆಗಿದೆ. ಇದು ಭಗವಂತನ ಒಂದು ಉತ್ತಮವಾದ ಕಾರುಣ್ಯವೇ ಸರಿ ಅಲ್ವಾ? ಈ ಸಾಧನೆ ಮಾಡಿಕೊಂಡು ಮೋಕ್ಷವನ್ನು ಹೊಂದಿರಿ ಅಂತಕ್ಕಂಥದ್ದು. ಅದಕ್ಕೆ ದಾಸರಾಯರು ಹೇಳ್ತಾರೆ, ಸಾಧನ ಶರೀರವಿದು ನೀ ದಯದಿ ಕೊಟ್ಟದ್ದು ಅಂತ, ಸಾಧಾರಣವಲ್ಲ ಇದು ಅಂತ ಹೇಳ್ತಾ ಇದ್ದಾರೆ. ಅಂದರೆ ಸಾಧನೆಗೋಸ್ಕರವೇ ಈ ಶರೀರ ಇದೆ, ಅದು ಭಗವಂತ ಅನಿಮಿತ್ತ ಬಂದು ನೀನೇ ಕೊಟ್ಟಿರ್ತಕ್ಕಂತಹದ್ದು, ಅದನ್ನು ನಾವು ಸಾಧನೆಗಾಗಿ ಉಪಯೋಗಿಸಿಕೊಳ್ಳೋಣ ಅಂತಕ್ಕಂತಹ ಮಾತನ್ನು ಇಲ್ಲಿ ಕಾರಣ ಮತ್ತು ಕಾರ್ಯ ಅಂತರ್ಗತ ಅನ್ನುವಂತಹ ವಿಷಯಕ್ಕೆ ಸೃಷ್ಟಿಯನ್ನು ತೆಗೆದುಕೊಂಡಾಗ ಈ ರೀತಿಯಾಗಿದೆ.
ತದನಂತರದಲ್ಲಿ ಅಂಶ ಮತ್ತು ಆವೇಶ, ವಿಹಿತ ಮತ್ತು ಸಹಜ, ಇವು ಭಗವಂತನಲ್ಲಿ ಇರ್ತಕ್ಕಂತಹ ರೂಪಗಳು, ಭಗವಂತನ ರೂಪಗಳು, ವಿಭೂತಿ ರೂಪಗಳು. ವಿಭೂತಿ ಅಂದರೆ ಏನು ಅಂದರೆ ಇಲ್ಲಿ ಭಗವಂತನ ವಿಶೇಷ ಸನ್ನಿಧಾನ ಇರತ್ತೆ ಅಂತ ಆಯಾ ವಸ್ತುಗಳಲ್ಲಿ. ಯದ್ಯಪಿ ಇಲ್ಲಿ ಜಡ ವಸ್ತುಗಳಲ್ಲಿಯೂ ಭಗವಂತ ಇದ್ದಾರೆ, ತದನಂತರದಲ್ಲಿ ಚೇತನರಲ್ಲಿಯೂ ಭಗವಂತ ಇದ್ದಾರೆ ಅಂತಕ್ಕಂತಹ ವಿಷಯವನ್ನು ನೋಡಿಕೊಂಡು ಬಂದೆವು. ಆದರೆ ಇಲ್ಲಿ ವಿಭೂತಿ ರೂಪದ ಬಗ್ಗೆ ಹೇಳ್ತಾ ಇದ್ದಾರೆ. ವಿಭೂತಿ ರೂಪ ಅಂದರೆ ಭಗವಂತನ ವಿಶೇಷ ಇರುವಿಕೆ, ಆಯಾ ವಸ್ತುಗಳಲ್ಲಿ ಭಗವಂತನ ಸನ್ನಿಧಾನವಿರತ್ತೆ. ಅದಕ್ಕೆ ಇಲ್ಲಿ ಅಂಶ ಅಂತಕ್ಕಂತಹ ವಿಷಯವನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಅಂಶ ಅಂದರೆ ಮೂಲ ರೂಪದಿಂದ ಅಭಿವ್ಯಕ್ತವಾಗಿರ್ತಕ್ಕಂತಹ. ಮೂಲ ರೂಪ ಅಂದರೆ ಯಾವುದು? ಅದು ಭಗವಂತನ ರೂಪವೇ, ಆ ಬಿಂಬ ರೂಪವೇ, ಬಿಂಬರೂಪಿ ಪರಮಾತ್ಮ. ಆ ಮೂಲ ರೂಪದಿಂದ ಅಭಿವ್ಯಕ್ತವಾಗಿರ್ತಕ್ಕಂತಹ ಅನಂತಾನಂತ ರೂಪಗಳು ಎಲ್ಲವೂ ಕೂಡ ಅಂಶ ಅಂತ ಹೇಳ್ತೇವೆ. ಈ ಅನಂತಾನಂತ ರೂಪಗಳಲ್ಲಿ ಭಗವಂತ ತೋರ್ತಕ್ಕಂತಹ ರೂಪಗಳು ಅಂದರೆ ಅವು ಅಂಶ, ತದನಂತರದಲ್ಲಿ ಅಂಶ, ಅವತಾರ, ಆವೇಶ ಅಂತ ಹೀಗೆ ಮೂರು ವಿಧವಾದ ರೂಪಗಳನ್ನು ಭಗವಂತ ತೆಗೆದುಕೊಳ್ತಾ ಇದ್ದಾರೆ. ಅದಕ್ಕೆ ಭಾಗವತದಲ್ಲಿ ಅವತಾರ ರೂಪಗಳು ಒಟ್ಟು ದಶಾವತಾರಗಳು ಅಂತ ನಾವೇನು ಹೇಳ್ತೇವಲ್ಲ, ದಶಾವತಾರಗಳು ಅಲ್ಲದೇನೆ ಅನೇಕ ಅವತಾರಗಳನ್ನು ತೆಗೆದುಕೊಂಡಿದ್ದಾರೆ ಶ್ರೀಹರಿ. ಭಾಗವತ ಉಲ್ಲೇಖ ಮಾಡುವಂತೆ ಒಟ್ಟು 22 ಈ ದಶ ಅವತಾರಗಳ ಜೊತೆಗೇನೆ ಅವುಗಳನ್ನು ಸೇರಿಸಿಕೊಂಡೇ ಒಟ್ಟು 22 ಅವತಾರಗಳನ್ನು ಶ್ರೀಹರಿ ತೆಗೆದುಕೊಂಡಿದ್ದಾರೆ ಅಂತ. ಅವುಗಳಲ್ಲಿ ಆವೇಶ ರೂಪವೂ ಇದೆ, ಹಾಗೆಯೇ ಅಂಶ ರೂಪವೂ ಕೂಡ ಬರುತ್ತೆ ಅಂತಕ್ಕಂಥದ್ದನ್ನು ಶ್ರೀ ಭಾಗವತದಲ್ಲಿ ಉಲ್ಲೇಖ ಮಾಡ್ತಾ ಇದ್ದಾರೆ. ನಾವು ಇಲ್ಲಿಂದ ಈಗ ಆವೇಶ, ಆಹಿತ ಮತ್ತು ಸಹಜ ಈ ವಿಭೂತಿ ರೂಪಗಳ ಪರಿಚಯವನ್ನು ನಾಳೆ ದಿನ ನೋಡಿಕೊಂಡು ಬರೋಣ ಅಂತ ಹೇಳ್ತಾ, ಇಂದು ನಾವು ಯಥಾಮತಿಯಾಗಿ ಕಾರಣ ಮತ್ತು ಕಾರ್ಯ ಅಂತರ್ಗತವಾಗಿರ್ತಕ್ಕಂತಹ ಭಗವಂತನ ಅಂಶವನ್ನು ತಿಳಿಯುವಂತಹ ಪ್ರಯತ್ನವನ್ನು ಮಾಡಿದ್ದೇವೆ. ನಾಳೆ ದಿನ ಭಗವಂತನ ವಿಭೂತಿ ರೂಪದ ಪರಿಚಯವನ್ನು ಯಥಾಮತಿಯಾಗಿ ಮಾಡಿಕೊಂಡು ಬರೋಣ ಅಂತ ಹೇಳ್ತಾ ನಾಳೆ ಮತ್ತೆ ಭೇಟಿಯಾಗ್ತೇನೆ ಅಂತ ಹೇಳಿ ಇಂದಿನ ಈ ಚಿಂತನೆಯನ್ನು ಶ್ರೀ ದಾಸಾರ್ಯರ ಅಂತರ್ಯಾಮಿಯಾಗಿರುವಂತಹ ಶ್ರೀಹರಿಯಲ್ಲಿ ಸಮರ್ಪಣೆಯನ್ನು ಮಾಡ್ತಾ, ಪತಿ ಅಂತರ್ಗತ, ಸಮಸ್ತ ಗುರುವಂತರ್ಗತ, ಶ್ರೀ ಭಾರತೀರಮಣ ಮುಖ್ಯ ಪ್ರಾಣ ಅಂತರ್ಗತ ಶ್ರೀ ಕೃಷ್ಣಾರ್ಪಣಮಸ್ತು. ನಂದೇನದೋ ಸ್ವಾಮಿ, ಸಕಲವೂ ನಿಮ್ಮದೇ. ನಾಹಂ ಕರ್ತ ಹರಿಕರ್ತ ಹರೇ ಶ್ರೀನಿವಾಸ.